Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ಹಾಗೆ ಇವತ್ತು ಸ್ವಲ್ಪ ಅಡುಗೆನೂ ಮಾಡ್ಕೊಂಬಿಡೋಣ ಅಂತ, ಇವಾಗಲೇ ಸಾಂಬಾರು ಮಾಡಿಬಿಡೋಣ ಅಂತ. ಯಾಕಂದರೆ ಇವತ್ತು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗಲೇ ಸಾಂಬಾರು ಮಾಡಿಟ್ಬಿಡ್ತು ಅಂದರೆ ಸಂಜೆಗೆ ಈಸಿ ಆಗುತ್ತೆ. ಅದು ಅಲ್ದಲೆ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನಕ್ಕೆಲ್ಲ ಚಪಾತಿ ತಿನ್ನೋಕ್ಕಾಗಲ್ಲ. ಸಾಂಬಾರು ಮಾಡ್ಕೊಂಬಿಡ್ತು ಅಂದರೆ ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಬೋದು. ಅದಕ್ಕೋಸ್ಕರ ಇವಾಗ ಸಾಂಬಾರಿಗೂ ಸಹ ಮಾಡ್ತೀನಿ. ಮೆಂತ್ಯ ಪಪ್ಪು ಮಾಡೋಣ ಅಂತ ಆಂಧ್ರ ಸ್ಟೈಲಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಆಂಧ್ರ ಸ್ಟೈಲ್ ಮೆಂತ್ಯ ಪಪ್ಪು ಮಾಡೋಕ್ಕೆ ಇವಾಗ ನಾನು ಬೇಳೆಗಳನ್ನೆಲ್ಲ ಬೇಯಿಸ್ಕೊತಿದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ ಒಂದು ಅರ್ಧ ಕಪ್ ಆಗೋಷ್ಟು ಹೆಸರು ಬೇಳೆ, ಒಂದು ಅರ್ಧ ಕಪ್ ಆಗೋಷ್ಟು ತೊಗರಿ ಬೇಳೆನ ಹಾಕ್ಕೊಂಡು ಅದಕ್ಕೆ ಒಂದು 2 ಟೊಮೊಟೊ, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಒಂದು ಎಸಳು ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿರೋಂಥದ್ದು, ಒಂದು ಈರುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು 1 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಒಂದು 2 ವಿಷಲ್ನ ಬರ್ಸ್ಕೊತೀನಿ. ಈ ಸೈಡು ತಿಂಡಿಗೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ಬೀಟ್ರೋಟ್ನೆಲ್ಲ ತುರಿದು ಇಟ್ಕೊಂಡಿದ್ದೆ. ಹಸ್ಬೆಂಡ್ಗೆ ಇವತ್ತು ಚಪಾತಿ ಒಸ್ತು ಕೊಡಿ, ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳಿದ್ದೆ. ಹಾಗಾಗಿ ಅವರು ಸರಿ ಆಯಿತು ಕೊಡು, ಚಪಾತಿನ ಒಸ್ತು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಒಸಿತಿದ್ರು. ನಾನಿಲ್ಲಿ ಪಲ್ಯನ ಮಾಡಿಕೊಂಡು ಹಾಗೆ ಮೆಂತ್ಯ ಸೊಪ್ಪನ್ನು ಸಹ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಕ್ಲೀನ್ ಮಾಡಿಕೊಂಡೆ. ಚಪಾತಿಗೆ ಬೀಟ್ರೋಟ್ ಪಲ್ಯ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಬೀಟ್ರೋಟ್ ಪಲ್ಯ ಮತ್ತು ಪ್ಲೈನ್ ವೈಟ್ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರು ಇನ್ನೂ ಸಖತ್ತಾಗಿರುತ್ತೆ. ಬಾಣ್ತಿಯಲ್ಲೆಲ್ಲ ಕೊಡ್ತಾರೆ ಅನ್ನ ಮತ್ತು ಬೀಟ್ರೋಟ್ ಪಲ್ಯ, ಅವಾಗೆಲ್ಲ ಪಥ್ಯ ಕೊಡ್ತಾರಲ್ಲ, ಹಾಗಾಗಿ ಇದನ್ನು ಕೊಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನದ ಜೊತೆನೂ ಅಂತೂ. ಇನ್ನು ಯಾರು ಟ್ರೈ ಮಾಡಿಲ್ವ ಅನ್ನದ ಜೊತೆ ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟು. ಇವಾಗ ಹಸ್ಬೆಂಡು ಚಪಾತಿನೆಲ್ಲ ಒಸ್ತು ಕೊಟ್ಟಿದ್ದರು, ಇವಾಗ ಬೇಯಿಸ್ಕೊತಿದ್ದೀನಿ. ಈ ಸೈಡು ನನಗೆ ಅಂದ್ಬಿಟ್ಟು ಮಾಲ್ಟ್ನ ಮಾಡ್ಕೊತಿದ್ದೀನಿ. ಈ ಸೈಡು ಹಾಗೇನೆ ಚಪಾತಿನ ಬೇಯಿಸ್ಕೊಂಡು ಆ ಸೈಡು ಮಾಲ್ಟ್ನು ಸಹ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ನಾನು ಇವಾಗ ಮಾಲ್ಟ್ನ ಕುಡಿಯೋದನ್ನು ರೂಢಿ ಮಾಡ್ಕೊತಿದ್ದೀನಿ. ಇವಾಗ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಂಟಿಲ್ದಲೇ ಇರೋ ರೀತೀಲಿ ಬಿಸಿನೀರು ಕಾಯಕ್ಕೆ ಇಟ್ಟಿದ್ನಲ್ಲ ಅದಕ್ಕೇ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ತಿದ್ದೀನಿ, ಗಂಟಾಗಬಾರ್ದು ಅಂತ ಹೇಳ್ಬಿಟ್ಟು. ಹಾಗೆ ಮಾಲ್ಟ್ನ ಮಾಡಿಕೊಂಡು ಈ ಸೈಡು ಚಪಾತಿನೂ ಸಹ ಬೇಯಿಸ್ಕೊತಿದ್ದೀನಿ. ಹೀಗೆ ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡಿದೆ, ಚಪಾತಿ ಬೀಟ್ರೋಟ್ ಪಲ್ಯ.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 10 ಗಂಟೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಹಸ್ಬೆಂಡು ಮತ್ತು ಮಗನ್ನ ಸ್ಕೂಲ್ಗೆ ಮತ್ತು ಆಫೀಸಿಗೆ ಕಳಿಸಿದ್ದಾಯಿತು. ಇವತ್ತು ನನ್ನ ಮಗನ ಎಕ್ಸಾಮ್ನ ಲಾಸ್ಟ್ ಡೇ, ಅಂದರೆ ಓರಲ್ಲು ರೈಟಿಂಗು ಇವತ್ತಿಗೆ ಮುಗಿಯುತ್ತೆ. ನಾಳೆ ಕಲರಿಂಗ್ ಒಂದಿರುತ್ತೆ. ಅಂದರೆ ರೈಟಿಂಗು ಓರಲ್ ಇಲ್ಲ ಅಂದರೆ ಟೆನ್ಷನ್ ಫ್ರೀ ಅಲ್ವಾ, ಏನು ಹೇಳ್ಕೊಡೋದಿರಲ್ಲ, ಬರ್ಸೋದಿರಲ್ಲ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಟೆನ್ಷನ್ ಫ್ರೀ, ಇವತ್ತಿಗೆ ನನ್ನ ಟೆನ್ಷನ್ ಫ್ರೀ ಆಯಿತು. ಟೆನ್ಷನ್ ಸ್ವಲ್ಪ ಕಡಿಮೆ ಆಯಿತು ಇವಾಗ.
ಇನ್ನು ನಾಳೆ ಕಲರಿಂಗ್ ಆರಾಮಾಗಿ ಮಾಡ್ಕೊತಾರೆ, ಕಲರಿಂಗ್ ಮಾಡ್ತಾನೆ ಅವರು. ಅದಕ್ಕೋಸ್ಕರ ಇವಾಗ ಇವತ್ತು ನನಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಒಂಥರ ಓವರ್ಲೋಡ್ ಥರ ಆಗೋಗಿತ್ತು. ಯಾಕಂದರೆ ಓದಿಸು ಬರ್ಸು ಇದೇ ಆಗೋಗಿತ್ತು. ಅವ್ರ ಮುಂದೆನೇ ಕುತ್ಕೊಂಡು ಹೇಳ್ಕೊಡ್ಬೇಕಿತ್ತು. ಯಾಕಂದರೆ ಇನ್ನೂ ಚಿಕ್ಕವರಲ್ವ, ಅವ್ರಿಗೆ ತಮಗೆ ತಾವೇ ಓದ್ಕೊಳಕ್ಕಾಗಲ್ಲ, ಅದಕ್ಕೆ ಅವ್ರ ಮುಂದೆ ಕುತ್ಕೊಂಡೆ ಓದಿಸ್ಬೇಕಿತ್ತು. ಇವತ್ತಿಗೆ ನನಗೆ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಇನ್ನು ಮೆಂತ್ಯ ಪಪ್ಪು ಮಾಡೋಕ್ಕೆ ಅಂದ್ಬಿಟ್ಟು ಬೇಳೆನ ಬೇಯಿಸಿಟ್ಟಿದ್ದೀನಿ, ಇನ್ನು ಒಗ್ಗರಣೆ ಮಾಡಬೇಕು. ಇವಾಗ ಫಸ್ಟು ಮೆಂತ್ಯ ಪಪ್ಪಿಗೆ ಒಗ್ಗರಣೆ ಮಾಡಿಬಿಡ್ತೀನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಮೆಂತ್ಯ ಸೊಪ್ಪನ್ನ ಬೆಳಗ್ಗೆನೇ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ಕಟ್ಗಿಂತ ಜಾಸ್ತಿ ಇದೆ ಮೆಂತ್ಯ ಸೊಪ್ಪು. ಇವಾಗ ಮೊದಲೇ ಬೆಳಗ್ಗೆನೇ ಕೂಗಿಸ್ಕೊಂಡಿದ್ನಲ್ಲ ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಅದನ್ನು ಮಸ್ಕೊತಿದ್ದೀನಿ. ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ರುಬ್ಕೊಳ್ಳೋಕ್ಕಿಂತ ಇದೇ ಬೆಸ್ಟು ಅಂತಲೇ ಹೇಳ್ತೀನಿ. ಈ ಆಂಧ್ರ ಸ್ಟೈಲಲ್ಲೆಲ್ಲ ಮಸ್ತ್ಬಿಟ್ಟು ಮಾಡ್ತಾರೆ. ಇವಾಗ ನಾನು ಎಲ್ಲ ನೀಟಾಗಿ ಮಸ್ಕೊಂಡು ಇವಾಗ ಒಗ್ಗರಣೆನ ಮಾಡ್ಕೊತಿದ್ದೀನಿ. ಇವಾಗ ಫಸ್ಟು ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ. ಮೆಂತ್ಯ ಹಾಕೋದ್ರಿಂದ ಅಂದರೆ ಮೆಂತ್ಯ ಪಪ್ಪು ಅಲ್ವಾ, ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಅಷ್ಟೇ. ಒಂದು ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಬೇಕು ಅಂದರೆ ಕರಿಬೇವು ಸಹ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಕರಿಬೇವು ಇರಲಿಲ್ಲ, ಹಾಗಾಗಿ ನಾನು ಕರಿಬೇವನ್ನ ಹಾಕ್ಕೊಂಡಿಲ್ಲ. ಇವಾಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಇವಾಗ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ಫ್ರೈ ಮಾಡ್ಕೊತಿದ್ದೀನಿ. ಮೆಂತ್ಯ ಸೊಪ್ಪನ್ನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಹಿ ಅಂಶ ಬರೋಲ್ಲ, ನೀಟಾಗಿ ಟೇಸ್ಟ್ ಚೆನ್ನಾಗಿರುತ್ತೆ, ಕಹಿ ಬರೋಲ್ಲ. ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಇಂಗನ್ನು ಹಾಕ್ಕೊತಿದ್ದೀನಿ. ಯಾಕಂದರೆ ಪಪ್ಪಲ್ವಾ, ಗ್ಯಾಸ್ಟ್ರಿಕ್ ಆಗಬಾರ್ದು, ನೀಟಾಗಿ ಜೀರ್ಣ ಆಗಲಿ ಅಂದ್ಬಿಟ್ಟು ನಾನಿಲ್ಲಿ ಇಂಗನ್ನು ಯೂಸ್ ಮಾಡ್ತಿದ್ದೀನಿ. ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಕಲರ್ ಚೇಂಜ್ ಆಗುತ್ತೆ ಮೆಂತ್ಯ ಸೊಪ್ಪು, ಆವಾಗ ಫ್ರೈ ಆಗಿದೆ ಅಂತ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಸ್ಪೂನ್, 1.5 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, 1 ಸ್ಪೂನ್ ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಮಸಾಲಾನ ಫ್ರೈ ಮಾಡ್ಕೊತಿದ್ದೀನಿ. ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಮೊದಲೇ ಬೇಯಿಸಿ ಮಸ್ತ್ ಇಟ್ಕೊಂಡಿದ್ವಲ್ಲ ಬೇಳೆ, ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಉಪ್ಪನ್ನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಈ ಸೈಡು ನಾನು ರೈಸ್ಗೂ ಸಹ ಇಟ್ಕೊಂಡೆ. ಮೆಂತ್ಯ ಪಪ್ಪು ಕುದಿಯೋಷ್ಟರಲ್ಲಿ ಈ ಸೈಡು ರೈಸು ಆಗಲಿ ಅಂತ ಹೇಳ್ಬಿಟ್ಟು.
ಮೆಂತ್ಯ ಪಪ್ಪು ರೆಡಿ ಆಯಿತು. ಇನ್ನೇನು ಕುದೀತಿದೆ, ಇನ್ನೊಂದು ಎರಡು ಕುದಿ ಕುದಿದ್ರೆ ಮೆಂತ್ಯ ಪಪ್ಪು ಸಹ ರೆಡಿ ಆಯಿತು. ಈ ಸೈಡು ರೈಸ್ಗೂ ಸಹ ಇಟ್ಟಿದ್ದೀನಿ. ಬಂದಿದ ತಕ್ಷಣ ನನ್ನ ಮಗನಿಗೆ ನಾನು ಇಬ್ಬರು ಊಟ ಮಾಡೋಕ್ಕೆ ಸರಿ ಹೋಗುತ್ತೆ. ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಚಪಾತಿ ಅಂದರೆ ನನಗಾಗಲ್ಲ, ಹಾಗಾಗಿ ರೈಸ್ ಇಟ್ಕೊಂಡಿದ್ದೀನಿ, ಇಬ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಚಪಾತಿ ಇನ್ನೂ ಒಂದು ಮೂರು ಇದ್ದಾವೆ, ನೋಡಬೇಕು. ಅದು ಸಂಜೆಗೆ ಟೀ ಟೈಮ್ಗೆ ಇಲ್ಲಾಂದರೆ ಸಂಜೆ ಹಸ್ಬೆಂಡ್ ಬಂದು ಏನಾದರೂ ತಿಂತಾರ ಅಂತ ನೋಡಬೇಕು.
ಇವಾಗ ಇನ್ನೊಂದು 10 ನಿಮಿಷ ಟೈಮ್ ಇದೆ, ಅಷ್ಟೊತ್ತಿಗೆ ಆಗುತ್ತೆ ಎರಡೂ. ಹೋಗಿ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರ್. ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ ಕಿಚನೆಲ್ಲ ಕ್ಲೀನ್ ಮಾಡಿದೆ, ಇನ್ನು ಬೇಜಾನ್ ಕೆಲಸ ಇದ್ದಾವೆ. ಪಾತ್ರೆ ತೊಳೆಯೋದೇನು ಜಾಸ್ತಿ ಟೈಮ್ ಹಿಡಿಲಿಲ್ಲ. ಈ ಟೈಲ್ಸ್ ಇದೆಯಲ್ಲ, ಈ ಟೈಲ್ಸ್ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ. ಪೂರ್ತಿ ಫುಲ್ ಅಲ್ಲಿವರೆಗೂ ಇದೆ, ಅದೆಲ್ಲ ಇವಾಗ ಕ್ಲೀನ್ ಮಾಡಿದೆ. ಸ್ವಲ್ಪ ಪಾತ್ರೆನೂ ಸಹ ತೊಳೆದಿದ್ದೀನಿ, ಇನ್ನು ತಟ್ಟೆ ಸ್ಟ್ಯಾಂಡ್ ಪಾತ್ರೆಗಳು ತೊಳೆದಿಲ್ಲ. ಇವಾಗ ಪಾತ್ರೆ ಎಲ್ಲ ತೊಳೆದಿಡೋದನ್ನ ಫಸ್ಟು ಶೆಲ್ಫಿಗೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ಇನ್ನು ತಟ್ಟೆ ಸ್ಟ್ಯಾಂಡಲ್ಲಿ ಇರೋದನ್ನ ಬೇಗ ಬೇಗ ತೊಳೆದ್ಬಿಡ್ಬೋದು. ತಟ್ಟೆ ಸ್ಟ್ಯಾಂಡಲ್ಲಿ ಏನು ಜಾಸ್ತಿ ಇಲ್ಲ, ಬರೀ ತಟ್ಟೆಗಳಿದ್ದಾವೆ ಅಷ್ಟೇ. ಹಾಗಾಗಿ ಬೇಗ ಬೇಗ ಪಾತ್ರೆಗಳನ್ನ ತೊಳೆದು ಬಿಡ್ತೀನಿ. ಫುಲ್ ಇಲ್ಲೆಲ್ಲ ಒಣ್ಕೊಂಡಿದ್ದೆ ಆಲ್ರೆಡಿ. ಪಾತ್ರೆಗಳು ಅಷ್ಟೇ, ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಇದನ್ನು ಕ್ಲೀನ್ ಮಾಡಿಕೊಂಡೆ. ಏಕೆಂದರೆ ಇದು ಪಾತ್ರೆ ತೊಳೆದು ಅದು ನೀರು ಸೋರಿಸ್ಕೊಳ್ಳೋಷ್ಟ್ರಲ್ಲಿ ಇದನ್ನು ಒರೆಸ್ಕೋಬೋದು, ಇದು ಬೇಗ ಡ್ರೈ ಆಗಿಬಿಡುತ್ತೆ ನೀಟಾಗಿ ಒರೆಸ್ಕೊಂತು ಅಂದರೆ. ಹಾಗಾಗಿ ಇವಾಗ ಎಲ್ಲ ಫುಲ್ ಕಂಪ್ಲೀಟ್ ಕ್ಲೀನ್ ಆಯಿತು, ತೋರಿಸ್ತೀನಿ ರೀ.
ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೀರು ಸೋರ್ಕೊಳ್ಳಿ ಅಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ಹಾಲಲ್ಲಿ ದಬಾಕಿದ್ದೆ. ಯಾಕಂದರೆ ನೀರು ಸೋರ್ಕೊಂತು ಅಂದರೆ ನೀಟಾಗಿ ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಡ್ಬೋದು ಅಂತ. ಈ ಸೈಡು ಟೈಲ್ಸ್ನು ಸಹ ಎಲ್ಲ ಒರೆಸ್ಕೊಂಡೆ. ಇವಾಗ ಪಾತ್ರೆ ಹೇಗಿದ್ರು ತೊಳೆದಿದ್ನಲ್ಲ, ಟೈಲ್ಸ್ ಒರೆಸ್ಕೊಂಬಿಡ್ತು ಅಂದರೆ ಈಸಿ ಆಗುತ್ತೆ ಅಂದ್ಬಿಟ್ಟು ತಿರ್ಗಾ ಅದನ್ನು ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ತಿರ್ಗಾ ರೀಅರೇಂಜು ಸಹ ಮಾಡಿದ್ದಾಯಿತು. ಫುಲ್ ಕಿಚನ್ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಫುಲ್ ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈ ಕ್ಲೀನ್ ಮಾಡೋಷ್ಟರಲ್ಲಿ ಇವಾಗ ಟೈಮ್ ಬಂದು 7:15. ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಹಾಗೆ ಪಾತ್ರೆನೂ ಸಹ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಟ್ಟಿದ್ದೀನಿ ಆಲ್ರೆಡಿ. ಇವಾಗ ಇಲ್ಲಿ ಸಾಂಬಾರನ್ನ ಬಿಸಿ ಹಾಕಕ್ಕೆ ಇಟ್ಟಿದ್ದೀನಿ. ನನ್ನ ಮಗಂಗೆ ಹೊಟ್ಟೆ ಹಶ್ವಾಗಿದ್ದಂತೆ, ಹಾಗಾಗಿ ಇವಾಗ ಸಾಂಬಾರನ್ನ ಬಿಸಿ ಹಾಕಕ್ಕೆ ಇಟ್ಟಿದ್ದೀನಿ. ನೋಡಿ, ಕಂಪ್ಲೀಟಾಗಿ ಕ್ಲೀನಾಗಿದೆ. ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಏನಾದರೂ ಕ್ಲೀನ್ ಮಾಡೋಕೆ ಇಟ್ಕೊಂತಂದ್ರೆ ಅದು ಕ್ಲೀನ್ ಮಾಡೋವರೆಗೂ ಸ್ವಲ್ಪ ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಕ್ಲೀನ್ ಆದಮೇಲೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಇನ್ನು ಕೆಲಸ ಮುಗೀತಲ್ಲ, ಇನ್ನು ಅಡುಗೆ ಸಾಂಬಾರು ಮಾಡಿರೋದ್ರಿಂದ ತಲೆನೋವಿಲ್ಲ. ಇನ್ನು ಮೂರೇನೋ ಚಪಾತಿ ಇದ್ದಾವೆ. ಹಸ್ಬೆಂಡ್ ಬಂದಮೇಲೆ ಏನೋ ಅವ್ರು ಏನಾದರೂ ಚಪಾತಿ ತಿಂತೀನಿ ಅಂದರೆ ರೈಸ್ ಮಾಡೋಂಗೂ ಇಲ್ಲ. ಮಧ್ಯಾಹ್ನ ಮಾಡಿರೋ ರೈಸು ಸಹ ಇದೆ. ನೋಡ್ಬೇಕು ಅವ್ರು ಬಂದಮೇಲೆ ಇಲ್ಲ ಚಪಾತಿ ತಿಂತೀನಿ ಇಲ್ಲ ರೈಸ್ ಮಾಡು ಅಂದರೆ ರೈಸ್ನ ಮಾಡಬೇಕು. ನೋಡಬೇಕು ಹೇಗೆ ಹೋಗುತ್ತೆ ಅಂತ.
ಹಾಗೆ ಹಸ್ಬೆಂಡ್ ಆಫೀಸಿಂದ ಬರ್ತಾ ಸ್ನ್ಯಾಕ್ಸು ಸಹ ತೊಗೊಂಬಂದಿದ್ರು. ಸ್ನ್ಯಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇವಾಗ ತೊಗೊಂಬಂದಿದ್ರು. ಪೊಟೆಟೊ ಚಿಪ್ಸು ಮತ್ತು ಎಗ್ ಪಪ್ಸು ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಬ್ರೆಡ್ಡು ಸಹ ತೊಗೊಂಬಂದಿದ್ರು. ಎಗ್ ಪಪ್ಸನ್ನ ತಿಂದ್ಕೊಂಡು, ಎಗ್ ಪಪ್ಸ್ ಏನಿದ್ರು ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಎಗ್ ಪಪ್ಸ್ನ ತಿಂದ್ಬಿಟ್ಟು ಆಮೇಲೆ ಊಟನ ಮಾಡಿಕೊಂಡು, ಊಟ ಅಂತೂ ಸಖತ್ತಾಗಿ ಸಖತ್ ಅಂದರೆ ಸಖತ್ತಾಗಿತ್ತು. ಅನ್ನ, ಸಾಂಬಾರು, ಚಿಪ್ಸು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡಿದೆ. ಊಟ ಅಂತೂ ಸಖತ್ ಅಂದರೆ ಸಖತ್ತಾಗಿತ್ತು. ಬಿಸಿ ಬಿಸಿ ಅನ್ನ, ಮೆಂತ್ಯ ಪಪ್ಪು, ಸೈಡಲ್ಲಿ ಉಪ್ಪಿನಕಾಯಿ ಮತ್ತು ಚಿಪ್ಸು. ಇನ್ನು ತುಪ್ಪ ಹಾಕ್ಕೊಂಡು ತಿಂದಿದ್ರೆ ಇನ್ನೂ ಸಖತ್ತಾಗಿರೋದು. ತುಪ್ಪ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ತುಪ್ಪ ಹಾಕ್ಕೊಂಡಿರಲಿಲ್ಲ.
ಊಟ ಅಂತೂ ಸಖತ್ತಾಗಿತ್ತು. ಇವತ್ತಂತೂ ಫುಲ್ ಟಯರ್ಡು, ಯಾಕಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದ್ನಲ್ಲ, ಹಾಗಾಗಿ ಹೊಟ್ಟೆ ತುಂಬ ಊಟ ಆಯಿತು. ಇನ್ನು ಇವಾಗ ಊಟ ಮಾಡಿರೋ ಪಾತ್ರೆಗಳಿದ್ದಾವೆ, ಅದು ಏನು ಜಾಸ್ತಿ ಇಲ್ಲ, ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿರೋದ್ರಿಂದ ಇವಾಗ ಏನು ಊಟ ಮಾಡಿದ್ದೀವೋ ಅಷ್ಟು ಮಾತ್ರ ಇದೆ. ಇವಾಗ ತೊಳಿಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.